ಎಲ್ಲ G P T ಮಿತ್ರರಿಗೂ ನಮಸ್ಕಾರ. ತುಂಬ ಜನ ನನಗೆ ರಿಕ್ವೆಸ್ಟ್ ಮಾಡಿದ್ರಿ ರಜೆಯ ಬಗ್ಗೆ ಒಂದು ವಿಡಿಯೋನ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು K C S R ನಿಯಮಾವಳಿಗಳನ್ನು ಸ್ವಲ್ಪ ಸ್ಟಡಿ ಮಾಡಿಕೊಂಡು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ ಇದು ಆಲ್ಮೋಸ್ಟ್ ನಮಗೆ ತಿಳಿದ ಮಟ್ಟಿಗೆ ಮಾಹಿತಿಯನ್ನು ನಾನು ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಆಫೀಸರ್ಸಿಗೆ ನೀವು ಅಪ್ರೋಚ್ ಮಾಡಬಹುದು. ಬಟ್ ಇದು ಮಾತ್ರ ಎಲ್ರಿಗೂ ಕೂಡ ಕಾಮನ್ ಆಗಿರೋಂಥದ್ದು. ಸೊ ಫಸ್ಟಿಗೆ G P T ಶಿಕ್ಷಕರು ಇಷ್ಟು ದಿನ ಏನು ಅಂತಂದರೆ ಒಂದು ವರ್ಷ ಒಂದು ತಿಂಗಳ ಅವಧಿಯವರೆಗೆ ಅವರು ಕೆಲಸ ಮಾಡಿದ ನಂತರ ಅವರಿಗೆ ಒಂದು ಸಿ ಎಲ್ ಅನ್ನು ಮಂಜೂರು ಮಾಡ್ತಾರೆ. ಸಿ ಎಲ್ ಅಂದರೆ ನಾವಲ್ಲಿ ಕ್ಯಾಶುವಲ್ ಲೀವ್ ಅಂತ ಕರಿತೀವಿ. ಓಕೆ, ಸೊ ಇದಾದ ನಂತರ ಆರ್ ಎಚ್ ಅಂದರೆ ರಿಸ್ಟ್ರಿಕ್ಟೆಡ್ ಹಾಲಿಡೇ ಅಂತ ಇರುತ್ತೆ, ಅಂದರೆ ನಿರ್ಬಂಧಿತ ರಜೆ ಅಂತ ಬಿಟ್ಟು ನೀವು ನಿಮ್ಮ ಕ್ಯಾಲೆಂಡರ್ಗಳಲ್ಲಿ ನೋಡಬಹುದು. ಸೊ ಈಗ ಈಗ ಎಲ್ಲ ಆಲ್ರೆಡಿ ನೀವೆಲ್ಲ ಅಕ್ಟೋಬರಲ್ಲಿ ಜಾಯಿನ್ ಆಗಿದ್ದೀರಾ ಅಂತಂದರೆ ನಿಮಗೆ ಆ್ಯಕ್ಚುಲಿ ಜಾನ್ವರಿಯಿಂದನೇ ಮುಂಚಿತವಾಗಿ ಅವರು ಹದಿನೈದು ಸಿ ಎಲ್ ಮತ್ತು ಎರಡು ಆರ್ ಎಚನ್ನು ನಿಮ್ಮ ಅಟೆಂಡೆನ್ಸ್ ಒಳಗೆ ಬರ್ದಿರಬೇಕು. ಬರ್ದಿಲ್ಲ ಅಂತಂದರೆ ನಿಮ್ಮ ಹೆಚ್ ಎಮ್ಗಳಿಗೆ ಅದು ಒಂದು ರಿಕ್ವಿಸಿಷನ್ನ ಕೊಡಿ. ಯಾಕಂತಂದರೆ ಹೊಸ ಒಂದು ಕ್ಯಾಲೆಂಡರ್ ವರ್ಷಕ್ಕೆ ಅದು ನಿಮ್ಮ ಅಕೌಂಟಿಗೆ ಆ್ಯಡ್ ಆಗಿ ಆಗಲೇಬೇಕು, ಆ್ಯಡ್ ಆಗುತ್ತೆ. ಸೊ ಈ ಸಿ ಎಲ್ಗಳದ್ದು ಏನು ಏನು ಮಹತ್ವ ಅಂತಂದರೆ, ಸೊ ಈ ಹದಿನೈದು ಸಿ ಎಲ್ಲನ್ನು ನೀವು ವರ್ಷದಲ್ಲಿ ಯಾವಾಗ ಬೇಕಾದರೂ ಹಾಕ್ಕೋಬಹುದು. ಆದರೆ ಕಂಟಿನ್ಯೂಯಸ್ ನಮಗೆ ಪರ್ಮಿಷನ್ ಇರೋದು ಫೈವ್ ಲೀವ್ ತಗೊಳ್ಳೋಕ್ಕೆ ಮಾತ್ರ. ಓಕೆ, ಒಂದು ಸಲಕ್ಕೆ ಐದು ಲೀವನ್ನು ನಾವು ಕಂಟಿನ್ಯೂ ಆಗಿ ತಗೋಬೋದು. ಇದಕ್ಕಿಂತ ಹೆಚ್ಚು ಬೇಕು ಅಂದರೆ ನಾವು ನಮ್ಮ ಮೇಲಾಧಿಕಾರಿಗಳಿಗೆ ಸಂಪರ್ಕ ಮಾಡಬೇಕು. ನಮಗೆ ಮೇಲಾಧಿಕಾರಿಗಳು ಯಾರು ಅಂತಂದರೆ ಈ ಐದು ಲೀವನ್ನು ನಿಮ್ಮ ಶಾಲೆಯ ಹೆಚ್ ಎಮ್ಗಳು ಸ್ಯಾಂಕ್ಷನ್ ಮಾಡುವಂತಹ ಪವರ್ ಇರುತ್ತೆ. ಬಟ್ ನಿಮಗಿನ್ನೂ ಜಾಸ್ತಿ ಬೇಕು ಅಂತಂದರೆ ನೀವು ನಿಮ್ಮ ಬಿ ಒ ಆಫೀಸಿಗೆ ಭೇಟಿಯನ್ನು ಕೊಡಬೇಕಾಗತ್ತೆ. ಸೊ ಈ ಆರ್ ಎಚ್ ಅಂದರೆ ಏನಪ್ಪ ಅಂದರೆ ನಿರ್ಬಂಧಿತ ರಜೆಗಳು ಅಂತ ಬಿಟ್ಟು ಇರುತ್ತೆ ಬಾ ಕರ್ನಾಟಕದಲ್ಲಿ. ಅದಕ್ಕೆ ಈಗ for example New Year's Day ಜನವರಿ ಒಂದು ಕೂಡ ಒಂದು ಆರ್ ಎಚ್ ಇದೆ. ಸೊ ಅವತ್ತಿನ ದಿನ ನೀವು ಬೇಕಿದ್ದರೆ ಹಾಕೋಬೋದು. ವರ್ಷದಲ್ಲಿ ಎರಡು ಈ ರೀತಿ ನಿರ್ಬಂಧಿತ ರಜೆ ಇರೋ ದಿನಾನೇ ಇದನ್ನು ನೀವು ಯೂಸ್ ಮಾಡ್ಕೋಬೇಕು, ಬೇರೆ ದಿನ ಇದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಹಾಗೆಯೇ ಈ ಸಿ ಎಲ್ಗಳೂ ಅಷ್ಟೇ, ನೀವು ಆ ವರ್ಷಕ್ಕೆ ಮಾತ್ರ ಸೀಮಿತ. ಅದು ಈಗ ಡಿಸೆಂಬರ್ ಮೂವತ್ತಕ್ಕೆ ನಿಮ್ಮದಿನ್ನು ಮೂರು ಸಿ ಎಲ್ ಉಳಿದಿದೆ ಅಂತಂದ್ರೂ ಕೂಡ ಅದು ಕ್ಯಾರಿ ಓವರ್ ಆಗೋದಿಲ್ಲ. ಸೊ ಹಾಗಾಗಿ ನೀವು ಅದು ಈ ಎಲ್ಲ ರಜೆಗಳನ್ನು ನಿಮ್ಮ ವಿತಿನ್ ಒಂದು ವರ್ಷದ ಒಳಗೇನೆ ಇದನ್ನು ನೀವು ಯೂಸ್ ಮಾಡ್ಕೋಬೇಕು. ಯೂಸ್ ಮಾಡಿಕೊಂಡ್ರೆ ಮಾತ್ರ ಆಗುತ್ತೆ. ಓಕೆ, ಸೊ ಇದು ಒಂದು ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ ನಿಮಗೆ ಈ ರಜೆಗಳೆಲ್ಲ ಖಾಲಿ ಆಗಿಬಿಡುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ ಅಲ್ಲಿ ನಾವು ಇ ಎಲ್ಗಳನ್ನು ಹಾಕ್ಬೋದು. ಸೊ ಈ ಇ ಎಲ್ ಅಂದರೆ ಏನಪ್ಪ ಅಂದರೆ ಅರ್ನ್ಡ್ ಲೀವ್ ಅಂತ ಕರಿತೀವಿ, ಅಂದರೆ ಕನ್ನಡದಲ್ಲಿ ಗಳಿಕೆ ರಜೆ ಅಂತ ಕರಿತೀವಿ. ಈ ಗಳಿಕೆ ರಜೆ ಏನಪ್ಪ ಅಂತಂದರೆ ನಮಗೆ ಜನವರಿಯಿಂದ ಜೂನ್ವರೆಗೂ ನಮಗೆ ಟೋಟಲ್ಲು ಐದು ಗಳಿಕೆ ರಜೆ ಸಿಗುತ್ತೆ ಪ್ರತಿ ವರ್ಷ, ಇದು ನಮಗೆ ಸಿಗುತ್ತೆ. ನೆಕ್ಸ್ಟು ಜುಲೈಯಿಂದ ಡಿಸೆಂಬರಿಗೆ ನಮಗೆ ಟೋಟಲ್ಲು ಐದು, ಅಂದರೆ ಒಂದು ಶೈಕ್ಷಣಿಕ ಅಂದರೆ ಒಂದು ವರ್ಷಕ್ಕೆ ನಮಗೆ ಹತ್ತು ಇ ಎಲ್ಗಳು ಸಿಗುತ್ತೆ, ಅಂದರೆ ಹತ್ತು ಗಳಿಕೆ ರಜೆ ಸಿಗುತ್ತೆ. ಇದೇ ರೀತಿ ನೀವು ಮೂರು ವರ್ಷ ಸರ್ವಿಸ್ ಮಾಡಿದ್ದೀರಾ ಅಂತಂದರೆ ನಿಮಗೆ ಮೂವತ್ತು ಇ ಎಲ್ಗಳು ಸಿಗುತ್ತೆ. ಈ ಇ ಎಲ್ಗಳ ಒಂದು ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ನೀವು ಇದನ್ನು ನಾನು ಹೇಳಿದ್ನಲ್ಲ, ನಿಮ್ಮ ಹದಿನೈದು ಸಿ ಎಲ್ ಮತ್ತು ಎರಡು ಆರ್ ಎಚ್ಗಳು ಕೂಡ ಖಾಲಿಯಾದಾಗ ನಿಮಗೆ ರಜಾದ ಅವಶ್ಯಕತೆ ಇದ್ದಾಗ ನೀವು ಇ ಎಲ್ಗಳನ್ನು ಬಳಸ್ಕೋಬಹುದು. ಓಕೆ, ಸೊ ಇದು ಪುರುಷ ನೌಕರರಿಗೆ. ಮಹಿಳಾ ನೌಕರರಿಗೆ ಇನ್ನೊಂದು ಸೆಕ್ಷನ್ ಇದೆ, ನಾನು ಅದನ್ನು ಹೇಳ್ತೀನಿ. ಸೊ ಇ ಎಲ್ಲನ್ನು ನೀವಿಲ್ಲಿ ಬಳಸ್ಕೊಳ್ಬಹುದು. ಹಾಗೆಯೇ ಇ ಎಲ್ ಜೊತೆಗೆ ಇನ್ನೊಂದು ನಮಗೆ ಒಂದು ಬೆನಿಫಿಟ್ ಇದೆ, ಏನಪ್ಪ ಅಂದರೆ ನಗದೀಕರಣ ಅಂತ ಬಿಟ್ಟು ಕರಿತೀವಿ. ಅಂದರೆ ಈಗ ನೀವು ಹದಿನೈದು ಇ ಎಲ್ಗಳನ್ನು ಸಬ್ಮಿಟ್ ಮಾಡಿಬಿಟ್ಟು ನೀವು ಅದನ್ನು ಎನ್ಕ್ಯಾಶ್ ಮಾಡ್ಕೋಬೋದು. ಅಂದರೆ ಇಲ್ಲಿ ಹದಿನೈದು ಇ ಎಲ್ ಈಕ್ವಲ್ಸ್ ನಿಮ್ಮ ಅರ್ಧ ತಿಂಗಳ ವೇತನ. ಸೊ ನಿಮ್ಮ ಅರ್ಧ ತಿಂಗಳ ವೇತನವನ್ನು ಪಡಿಬೋದು. ಅದರೊಳಗೆ ನೀವೇನೇನು ಪಡಿತೀರಾ ಅಂತಂದರೆ ನಿಮ್ಮ ಬೇಸಿಕ್ ಪ್ಲಸ್ ಡಿ ಎ, ಕೆಲವೊಂದು ಕಡೆ ನಗರ ಪರಿಹಾರ ಭತ್ಯೆ ಅಂತ ಬಿಟ್ಟು ಕರೀತಾರೆ. ಓಕೆ, ಸೊ ಅದು ನಗರ ಪರಿಹಾರ ಭತ್ಯೆ ಅವೆಲ್ಲ ಬರುತ್ತೆ. ಬಟ್ ಆಲ್ಮೋಸ್ಟ್ ಸಿ ಝೋನಲ್ಲಿ ನೀವೆಲ್ಲ ಇರೋದ್ರಿಂದ ಬೇಸಿಕ್ ಮತ್ತು ಡಿ ಎ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಬೇಸಿಕ್ಕು ಮೂವತ್ತು ಸಾವಿರ ಇದೆ ಅಂತ ಅಂದ್ಕೊಂಡ್ರೆ, ಎಕ್ಸಾಂಪಲ್ ಹೇಳ್ತಾ ಇರೋದು, ಡಿ ಎ ಒಂದು ಐದು ಸಾವಿರ ಇದೆ ಅಂತ ಅಂದ್ಕೊಳ್ಳೋಣ. ಸೊ ನೀವಿಲ್ಲೇ ಹದಿನೈದು ಇ ಎಲ್ಲನ್ನು ಸಬ್ಮಿಟ್ ಮಾಡಿದ್ರೆ ನಿಮಗೆ ಹದಿನೈದು ಸಾವಿರ ಪ್ಲಸ್ ಎರಡು ಸಾವಿರದ ಐನೂರು, ಸೊ ಟೋಟಲ್ಲು ಹದಿನೇಳು ಸಾವಿರದ ಐನೂರು ರೂಪಾಯಿ ನೀವು ಇದನ್ನು ಅಮೌಂಟ್ ರೂಪದಲ್ಲಿ ಪ್ರತಿ ವರ್ಷ ಇದನ್ನು ಪಡ್ಕೋಬೋದು. ಆದರೆ ನಿಮ್ಮ ಅಕೌಂಟಲ್ಲಿ ಅಷ್ಟು ಅಂದರೆ ನಿಮ್ಮ ಏನು ಎಸ್ ಆರ್ ಇರುತ್ತಲ್ಲ ಸರ್ವಿಸ್ ರಿಜಿಸ್ಟರಲ್ಲಿ ಅಷ್ಟು ಇ ಎಲ್ಗಳು ನಮೂದಾಗಿರಬೇಕು. ಮಿನಿಮಮ್ ಹದಿನೈದು ಇ ಎಲ್ ಇದ್ದರೆ ಮಾತ್ರ ನೀವು ಅದಕ್ಕೆ ಅರ್ಹರಾಗ್ತೀರಾ. ಸೊ ಇದು ಬಂದುಬಿಟ್ಟು ಇ ಎಲ್ಲಿನ ಇನ್ಫಾರ್ಮೇಷನ್ ಆಯಿತು. ಓಕೆ, ಸೊ ನೆಕ್ಸ್ಟ್ ಈಗ ಹೋಗೋದಾದರೆ ಇನ್ನೊಂದು ಈಗ ಪ್ರಸೂತಿ ರಜೆ ಅಂತ ಬಿಟ್ಟು ಅದು ಮಹಿಳಾ ರ ನೌಕರರಿಗೆ ಇರುತ್ತೆ. ಆದರೆ ಈ ಪ್ರಸೂತಿ ರಜೆಯನ್ನು ಈಗ ಕೆಲವೊಬ್ಬರು ಈಗ ಆಲ್ರೆಡಿ ಮೊನ್ನೆ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಅವರಿಗೆ ಫೆಸಿಲಿಟಿಯನ್ನು ಕೊಟ್ಟಿಲ್ಲ. ಯಾಕಂತಂದರೆ ಅವು ಸೇವೆಗೆ ಸೇರಿದ ನಂತರ ನಮಗೆ ಈ ಒಂದು ಫೆಸಿಲಿಟಿ ಸಿಗೋದ್ರಿಂದ ಸಿಕ್ಕಿರಲಿಲ್ಲ. ಬಟ್ ಇದು ಪ್ರಸೂತಿ ರಜೆ ಏನಪ್ಪ ಅಂತಂದರೆ ನಮಗೆ ನೂರ ಎಂಬತ್ತು ದಿನಗಳು ಸಿಗುತ್ತೆ. ಓಕೆ, ಸೊ ಪ್ರಸೂತಿ ರಜೆಯನ್ನು ಯಾವಾಗ ಬೇಕಾದರೂ ತಗೋಬೋದು. ಅಂದರೆ ಒಬ್ಬರು ಗರ್ಭವತಿ ಆದಾಗ, ಅಂದರೆ ಅವರಿಗೆ ಮಿನಿಮಮ್ ಇಪ್ಪತ್ತಾರು ತಿಂಗಳು ಸಾರಿ ಇಪ್ಪತ್ತಾರು ವಾರಗಳು ಕಂಪ್ಲೀಟ್ ಆದ ನಂತರ ಅವರು ಈ ಒಂದು ರಜೆಯನ್ನು ಹಾಕ್ಕೋಬೋದು. ಎಷ್ಟು ಅಂತಂದರೆ ಮ್ಯಾಕ್ಸಿಮಮ್ ನೂರ ಎಂಬತ್ತು ದಿನಗಳು, ಆರು ತಿಂಗಳು ಅಲ್ಲ. ಸೊ ಅಲ್ಲಿ ಆರು ತಿಂಗಳಿಗಿಂತ ಒಂದು ಫೈವ್ ಸಿಕ್ಸ್ ಡೇಸು ಕಡಿಮೆ ಆಗುತ್ತೆ. ಸೊ ಟೋಟಲ್ಲು ನೀವು ಯಾವಾಗ ಬೇಕಾದರೂ ಹಾಕ್ಕೋಬೋದು. ಇಲ್ಲ ನಾನು ಹಾಕ್ಕೊಳ್ಳಲ್ಲ ಅಂದರೆ ನಿಮ್ಮ ಡೆಲಿವರಿ ಡೇಟಿಂದ ಅಪ್ ಟು ನೂರ ಎಂಬತ್ತು ದಿನ ಎಲ್ಲಿವರೆಗೂ ಕಂಪ್ಲೀಟ್ ಆಗುತ್ತೋ ಅಲ್ಲಿವರೆಗೂ ನೀವು ಒಂದು ರಜೆಯನ್ನು ಹಾಕ್ಕೋಬೋದು. ಇದು ಯಾರಿಗೆ ಸಿಗುತ್ತೆ ಅಂತಂದರೆ ಇಬ್ಬರು ಜೀವಂತ ಮಕ್ಕಳಿಗೆ.
ಅಂದರೆ ಇಬ್ಬರು ಜೀವಂತ ಮಕ್ಕಳಿಗೆ ಇದು ಬರುತ್ತೆ, ಅಂದರೆ ಎರಡು ಡೆಲಿವರಿಗೆ ಬರುತ್ತೆ. ಆದರೆ ಕೆಲವೊಂದು ಟೈಮು ಏನಾಗುತ್ತೆ ಅಂದರೆ ದುರದೃಷ್ಟವಶಾತಲ್ಲಿ ಮಗುವಿನ ಮರಣ ಆಯಿತು ಅಂತಂದರೆ ನಮಗೆ ಇದು ಆ ಮಗುವಿಗೂ ಕೂಡ ಎಕ್ಸ್ಟ್ರಾ ಸಿಗುತ್ತೆ ರಜಾ. ಹಾಗೆಯೇ ಇನ್ನೂ ಇಬ್ಬರು ಮಕ್ಕಳು ನಿಮಗೆ ಡೆಲಿವರಿ ಟೈಮಲ್ಲೂ ಕೂಡ ಇದು ಯೂಸ್ ಆಗುತ್ತೆ. ಓಕೆ, ಸೊ ಇದಾದ ನಂತರ ಇನ್ನೊಂದು ಬರುತ್ತೆ ಅಬಾರ್ಷನ್ ಲೀವ್ ಅಂತ ಕರಿತೀವಿ. ಸೊ ಅಬಾರ್ಷನ್ ಲೀವ್ ಅಂತಂದರೆ ಈಗ ಮಗು ಹೊಟ್ಟೆಯಲ್ಲಿದ್ದಾಗಲೇ ಒಂದು ತ್ರೀ ಮಂತ್ಸ್ ಇದ್ದಾಗ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಅಂಥ ಟೈಮಲ್ಲಿ ಅದು ಅವರಿಗೆ ಕರೆಕ್ಟಾಗಿ ಅಲ್ಲಿ ಒಂದೂವರೆ ತಿಂಗಳ ರಜೆಯನ್ನು ಕೊಡ್ತಾರೆ. ಅಂದರೆ ಗರ್ಭಪಾತ ಆಯಿತು ಅಂತಂದರೆ ಅಂಥ ಟೈಮಲ್ಲಿ ಅಬಾರ್ಷನ್ ಟೈಮಲ್ಲಿ ಈ ಒಂದೂವರೆ ತಿಂಗಳ ರಜವನ್ನು ನಾವು ಪಡ್ಕೋಬಹುದು. ಇದಾದ ನಂತರ ನೆಕ್ಸ್ಟು shishupalana raje, ಇದು ಕೂಡ ಈಗ ಆಲ್ರೆಡಿ ಇದೆ. ಸೊ ಯಾರಿಗೆ ಅಂಗವಿಕಲ ಮಕ್ಕಳು ಇದ್ದಾರೆ, ಅಂದರೆ ವಿಶೇಷ ಚೇತನ ಮಕ್ಕಳಿದ್ದಾರೆ, ಅಂತಹ ಮಕ್ಕಳ ತಾಯಂದಿರಿಗೆ ಏಳ್ನೂರ ಮೂವತ್ತು ದಿನಗಳ ರಜೆ ಸಿಗುತ್ತೆ. ಅದೇ ನಾರ್ಮಲ್ ಮಕ್ಕಳಿಗೆ, ಸೊ ನಾರ್ಮಲ್ ಚಿಲ್ಡ್ರನ್ ಇದ್ದಾರೆ ಅಂತಂದರೆ ಅಂಥವರಿಗೆ ಇದು ನೂರ ಎಂಬತ್ತು ದಿನಗಳು ಈ ಒಂದು ಫೆಸಿಲಿಟಿ ಸಿಗುತ್ತೆ. ಆದರೆ ಇದಕ್ಕೆ ಷರತ್ತುಗಳಿದ್ದಾವೆ. ಏನಂತಂದರೆ ಎಷ್ಟಾದರೂ ಮಕ್ಕಳಿರಲಿ, ಆ ಮಹಿಳಾ ನೌಕರರಿಗೆ ಎಷ್ಟಾದರೂ ಮಕ್ಕಳಿರಲಿ, ಆದರೆ ಅತ್ಯಂತ ಕಿರಿಯ ಮಗು ಏನಿದೆ, ಕಿರಿಯರ ಕಿರಿಯ ಮಗು ಹದಿನೆಂಟು ವರ್ಷಕ್ಕಿಂತ ಲೆಸ್ ದೆನ್ ಏಯ್ಟೀನ್ ಇಯರ್ಸ್ ಇದ್ಬಿಟ್ರು ಅಂತಂದರೆ ನಮಗೆ ಈ ಒಂದು ಫೆಸಿಲಿಟಿ ಅವೈಲಬಲ್ ಆಗುತ್ತೆ. ಈಗ ನಿಮ್ಮ ಮಗು ಹದಿನಾರು ವರ್ಷದ್ದಿದೆ ಅಂತಂದರೆ ನಿಮಗೆ ಈ ಒಂದು ಫೆಸಿಲಿಟಿ ಸಿಗುತ್ತೆ. ಆದರೆ ಇಲ್ಲಿ ಶಿಶುಪಾಲನಾ ರಜೆಯನ್ನು ತಗೋಬೇಕು ಅಂದರೆ ನಿಮ್ಮದು ಪ್ರೊಬೇಷನರಿ ಪೀರಿಯಡು ಡಿಕ್ಲರೇಷನ್ ಆಗಿರಬೇಕು. ಅಂದರೆ ಪಿ ಪಿ ಡಿಕ್ಲರೇಷನ್ ಅಂತ ನೀವು ಸೇವೆಗೆ ಸೇರಿ ಎರಡು ಇಯರ್ಸ್ ನೀವಿಲ್ಲಿ ಸೇವೆಯನ್ನು ಸಲ್ಲಿಸಿದರೆ ಮಾತ್ರ ನಿಮ್ಮ ಪಿ ಪಿ ಡಿಕ್ಲರೇಷನ್ ಆಗುತ್ತೆ. ಪಿ ಪಿ ಡಿಕ್ಲರೇಷನ್ ಆದರೆ ಮಾತ್ರ ನೀವು ಶಿಶುಪಾಲನಾ ರಜೆಗೆ ಅರ್ಹರಾಗ್ತೀರಾ. ಹಾಗಾಗಿ ಶಿಶುಪಾಲನಾ ರಜೆಯನ್ನು ಮಂಜೂರು ಮಾಡೋದಕ್ಕೆ ಆಗೋದಿಲ್ಲ. ಆದರೆ ವಿಶೇಷ ಸಂದರ್ಭಗಳು, ಫಾರ್ ಎಕ್ಸಾಂಪಲ್ ಈಗ ನಾನು ಹೇಳಿದೆ ಕೆಲವರಿಗೆ ಪ್ರಸೂತಿ ರಜೆ ಮಂಜೂರಾಗಿಲ್ಲ ಮೊನ್ನೆ ಎಲ್ಲ, ಈಗ ಅಕ್ಟೋಬರಲ್ಲಿ ನೀವೆಲ್ಲ ಹೋಗ್ಬಿಟ್ಟು ಜಾಯ್ನ್ ಆಗಿದ್ದೀರಾ ಸ್ಕೂಲಿಗೆ, ನಿಮಗೆ ಸೆಪ್ಟೆಂಬರಲ್ಲಿ ಮಗು ಆಗಿತ್ತು ಅಂತಂದರೆ ಅಂಥವರಿಗೆ ಬೇಕು ಅಂತಂದರೆ ನೀವು ಡಿ ಡಿ ಪಿ ಐಗಳ ಹತ್ರ ಹೋಗ್ಬಿಟ್ಟು ಕೇಳಿದ್ರೆ ಅವ್ರು ನಿಮಗೆ ಶಿಶುಪಾಲನಾ ರಜೆಯನ್ನು ಮಂಜೂರು ಮಾಡ್ತಾರೆ. ಅದು ಕೆಲವು ಷರತ್ತುಗಳನ್ನು ಅವರು ಕೊಡ್ತಾರೆ. But according to K C S R rule ಪ್ರಕಾರ ಅಲ್ಲಿ ಶಿಶುಪಾಲನಾ ರಜೆ ತಗೋಬೇಕು ಅಂದರೆ ಮಿನಿಮಮ್ ಟೂ ಇಯರ್ ಸರ್ವಿಸ್ ಆಗಿರಬೇಕು, ಪಿ ಪಿ ಡಿಕ್ಲರೇಷನ್ ಆಗಿರಬೇಕು. ಓಕೆ, ಸೊ ಇದಾದ ನಂತರ ಈಗ ನೆಕ್ಸ್ಟ್ ಮುಂದಿನ ಇನ್ಫಾರ್ಮೇಷನ್ಗೆ ಹೋಗೋದಾದರೆ, ಈಗ ನೆಕ್ಸ್ಟ್ ಬರುವಂಥದ್ದು ಪ್ಯಾಟರ್ನಿಟಿ ಲೀವ್, ಅಂದರೆ ಪಿತೃತ್ವ ರಜೆ ಅಂತ ಕರಿತೀವಿ. ಹಾಗಿದ್ರೆ ಬರೀ ಮಹಿಳೆಯರಿಗೆ ರಜೆ ಇರುತ್ತಾ, ಪುರುಷರಿಗೆ ಇರಲ್ವಾ ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಹೇಳ್ತಿದ್ದೀನಿ. ಈ ಪಿತೃತ್ವ ರಜೆ ಅಂತಂದರೆ ನಿಮ್ಮ ಹೆಂಡತಿಯವರು ಡೆಲಿವರಿ ಆದಾಗ ನಿಮಗೆ ಹದಿನೈದು ದಿನಗಳ ಪಿತೃತ್ವ ರಜೆಯನ್ನು ನೀವು ಪಡ್ಕೋಬಹುದು. ಓಕೆ, ಸೊ ನಿಮ್ಮ ವೈಫಿನ ಡೆಲಿವರಿ ಆದಮೇಲೆ ಫಿಫ್ಟೀನ್ ಡೇಸನ್ನು ನೀವು ಇಲ್ಲಿ ಪಡ್ಕೋಬಹುದು. ಇದು ಯಾವುದೇ ಕಾರಣಕ್ಕೂ ಯಾರನ್ನೂ ಕೂಡ ರಿಜೆಕ್ಟ್ ಮಾಡೋ ಹಾಗೆ ಇಲ್ಲ. ಅದು ಎರಡು ಮಕ್ಕಳಿಗೆ ಮಾತ್ರ. ಓಕೆ, ಯಾಕಂದರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ನಾರ್ಮ್ಸ್ ಇರೋದ್ರಿಂದ ಎರಡು ಮಕ್ಕಳಿಗೆ ಮಾತ್ರ ಈ ಒಂದು ಫೆಸಿಲಿಟಿಯನ್ನು ಗೌರ್ಮೆಂಟು ಕೊಡುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಪುರುಷರಿಗೂ ಕೂಡ ಸೊ ಪುರುಷರಿಗೂ ಕೂಡ shishupalana raje ಸಿಗುತ್ತೆ. ಯಾವಾಗ ಅಂದರೆ ಆ ಪುರುಷ ನೌಕರರು ಸಿಂಗಲ್ ಪೇರೆಂಟ್ ಆಗಿದ್ದರೆ ಮಾತ್ರ, ಅವರ ವೈಫು ಇಲ್ಲ ಜೊತೆಗೆ ಅವರು ತೀರ್ ಹೋಗಿದ್ದಾರೆ ಅಂತಂದರೆ ಅಂಥ ಸಂದರ್ಭದಲ್ಲಿ ಮೇಲ್ ಅಂದರೆ ಈಗ ಪುರುಷ ನೌಕರರು ಸಿಂಗಲ್ ಆಗಿದ್ದರು ಅಂತಂದರೆ ಅವರು ತಮ್ಮ ಮಕ್ಕಳನ್ನು ಪಾಲನೆ ಮಾಡೋದಕ್ಕೋಸ್ಕರ ರಜೆಗಳನ್ನು ಹಾಕ್ಕೋಬಹುದು. ಆದರೆ ಅವರು ಎರಡನೇ ವಿವಾಹ ಆದರು ಅಂತಂದರೆ ಅವರು ಕೂಡ ಇದಕ್ಕೆ ಅರ್ಹರಾಗಿರೋದಿಲ್ಲ. ಓಕೆ, ಸೊ ಇದಾದ ನಂತರ ನೆಕ್ಸ್ಟ್ ಯಾವ ರಜೆ ಬಗ್ಗೆ ಅಂತ ಹೇಳೋದಾದರೆ, ಇನ್ನೊಂದು ಸಂತಾನಹರಣ ಶಿ ಚಿಕಿತ್ಸೆಗೆ ಏನಾದರೂ ನೀವು ತಗೊಂಡ್ರಿ ಅಂತಂದರೆ ಸೊ ಅದಕ್ಕೆ ಏಳು ದಿನಗಳ ರಜೆಗಳು ನಿಮಗೆ ಸಿಗುತ್ತೆ. ಪುರುಷ ನೌಕರರು ಹಾಗೂ ಹಾಗೂ ಮಹಿಳಾ ನೌಕರರು ಇಬ್ರಿಗೂ ಕೂಡ ಈ ಒಂದು ಏಳು ದಿನಗಳ ರಜೆಗಳ ಸಹ ಸೌಲಭ್ಯವನ್ನು ನೀವು ಪಡ್ಕೋಬೋದು. ಈ ಸಂತಾನಹರಣ ಚಿಕಿತ್ಸೆಯನ್ನು ನೀವು ಮಾಡಿಸ್ಕೊಂಡ್ರೆ ಇದರಿಂದ ಇನ್ನೊಂದು ಬೆನಿಫಿಟ್ ಇದೆ. ಏನಪ್ಪ ಅಂತಂದರೆ ನಿಮ್ಮ ಸ್ಯಾಲ್ರಿ ಎಷ್ಟಿರುತ್ತೆ, ಫಾರ್ ಎಕ್ಸಾಂಪಲ್ ನಲ್ವತ್ತೇಳು ಸಾವಿರದ ಐನೂರು ನಿಮ್ಮ ನೆಟ್ ಸ್ಯಾಲ್ರಿ ಇದೆ ಅಂತ ಅಂದ್ಕೊಂಡ್ರೆ, ಅಥವಾ ಗ್ರಾಸೇ ಎಷ್ಟಾದರೂ ಇರಲಿ, ಇದಕ್ಕೆ ನಿಮಗೆ ಒಂದು ವರ್ಷದ ಇಂಕ್ರಿಮೆಂಟ್ ಏನು ಅಮೌಂಟ್ ಇರುತ್ತಲ್ಲ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಒಂದು ವರ್ಷದ increment amount eight fifty rupees ಇದೆ ಅಂತ ಅಂದ್ಕೊಂಡ್ರೆ, ಆ eight fifty rupees up to ನಿಮ್ಮ ರಿಟೈರ್ಮೆಂಟ್ ಟೈಮ್ವರೆಗೂ ಕೂಡ ಮಂತ್ಲಿ ಏಯ್ಟಿ ಫಿಫ್ಟಿ ರುಪೀಸು ನಿಮ್ಮ ಅಕೌಂಟಿಗೆ ಜಮೆ ಆಗ್ತಾನೇ ಇರುತ್ತೆ. ಅದು ಸಂತಾನಹರಣ ಚಿಕಿತ್ಸೆ ಮಾಡಿಕೊಂಡ್ರೆ. ಹಾಗೇನೂ ಇದನ್ನು ಕೂಡ ಇಬ್ಬರು ಮಕ್ಕಳಿದ್ರೆ ಮಾತ್ರ. ಸೊ ಮೂರು ಜನ ಮಕ್ಕಳಿದ್ರೆ ಇದು ಬರೋದಿಲ್ಲ. ಸೊ ಹಾಗಾಗಿ ಇಬ್ಬರು ಇಬ್ಬರು ಅಥವಾ ಅದಕ್ಕಿಂತ ಕಡಿಮೆ ಒಬ್ಬ ಒಬ್ಬ ಮಗ ಇದ್ರೂ ಕೂಡ ಇದು ಒಂದು ನಿಮಗೆ ಯೂಸ್ಫುಲ್ ಆಗುತ್ತೆ. ಓಕೆ, ಸೊ ಇದಾದ ನಂತರ ಹುಚ್ಚು ನಾಯಿ ಕಡಿತಕ್ಕೂ ಕೂಡ ಹದಿನಾಲ್ಕು ದಿನಗಳ ರಜೆಗಳನ್ನು ನೀವು ಹಾಕ್ಬೋದು. ವಿಶೇಷ ಸಂದರ್ಭಗಳಲ್ಲಿ ಮೆಡಿಕಲ್ ಲೀವ್ಗಳನ್ನು ಕೂಡ ನೀವು ಇಲ್ಲಿ ಹಾಕ್ಬೋದು. ಸೊ ಇದ್ರ ಜೊತೆಗೆ ನಾನು ಇನ್ನೊಂದು ಇನ್ಫಾರ್ಮೇಷನ್ ಹೇಳಬೇಕಿತ್ತು. ಫೀಡಿಂಗ್ ಅವರ್ ಅಥವಾ ನರ್ಸಿಂಗ್ ಬ್ರೇಕ್ ಅಂತ ಕರಿತೀವಿ.
ಸೊ ನಾನಿಲ್ಲಿ ಹೇಳಿದ್ನೆಲ್ಲ ಆಗಲೇ, ಪ್ರಸೂತಿ ರಜೆ ಅಂದರೆ ನಿಮಗೆ ಡೆಲಿವರಿ ಟೈಮಲ್ಲಿ ಆಮೇಲೆ ಬಾಣಂತನದಕ್ಕೆ ಯೂಸ್ ಆಗಲಿ ಅಂತ ಬಿಟ್ಟು ನೂರ ಎಂಬತ್ತು ದಿನಗಳನ್ನು ಕೊಟ್ಟಿರ್ತಾರಲ್ಲ, ಅದಾದ ನಂತರ ನೀವು ಶಾಲೆಗೆ ಬಂದಾಗ ಪ್ರತಿದಿನ ಎರಡು ಅವಧಿ ಅಂದರೆ ನಲವತ್ತೈದು ಪ್ಲಸ್ ನಲವತ್ತೈದು ನಿಮಿಷ, ಒಂದೂವರೆ ಗಂಟೆಗಳ ಅವಧಿಯನ್ನು ನಾವು ಶಾಲಾ ವೇಳೆಯಲ್ಲಿ ನಾವು ನಮ್ಮ ಮಗುವಿಗೆ ಫೀಡಿಂಗ್ ಅವರ್ ಅಂತ ಕೊಡ್ತಾರೆ. ಅಂದರೆ ನಮ್ಮ ಮಕ್ಕಳಿಗೆ ನಾವು ಹೋಗ್ಬಿಟ್ಟು ಹಾಲು ಉಣಿಸಿ ಬರಬಹುದು. ಮಗುಗೆ ಹದಿನೈದು ತಿಂಗಳು ಆಗೋವರೆಗೂ ಈ ಒಂದು ಫೆಸಿಲಿಟಿಯನ್ನು ನೀವು ಅವಶ್ಯವಾಗಿ ಬಳಸ್ಕೋಬೋದು. ಇದು ತುಂಬಾ ಒಳ್ಳೆಯ ಒಂದು ಏನೊಂದು ಯೋಜನೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಹೊಸ ತಾಯಂದಿರಿಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ ಸ್ಕೂಲಿಗೆ ಮಕ್ಕಳನ್ನ ಬಿಟ್ಟು ಬರೋದಕ್ಕೆ. ಹಾಗಾಗಿ ಸೊ ನಿಮ್ಮ ಮಗು ಹದಿನೈದು ತಿಂಗಳು ಆಗೋವರೆಗೂ ಕೂಡ ನೀವಿನ್ನು ಈ ಫೀಡಿಂಗ್ ಅವರ್ ಅನ್ನೋದನ್ನು ಪಡ್ಕೋಬೋದು. ಸೊ ನೀವು ಆ ಶಾಲೆಯ ಮುಖ್ಯಸ್ಥರಿಂದ ಅರ್ಜಿಯನ್ನು ಬರೆದ್ಬಿಟ್ಟು ನಿಮ್ಮ ಬಿ ಒ ಆಫೀಸಿಂದ ನೀವು ಪೂರ್ವಾನುಮತಿ ಇದಕ್ಕೆ ಪಡಿಬೇಕಾಗಿರುತ್ತೆ. ಪೂರ್ವಾನುಮತಿ ಪಡೆದ ನಂತರ ನಿಮ್ಮ ಮಗುವಿಗೆ ಹದಿನೈದು ತಿಂಗಳು ಆಗೋವರೆಗೂ, ಮತ್ತು ನೀವು ರಜದಿಂದ ಬಂದಾಗ ಆರು ತಿಂಗಳಾಗಿರುತ್ತೆ, ಅದಾದ ನಂತರ ಹದಿನೈದು ತಿಂಗಳು ಅಲ್ಲ, ಇಲ್ಲಿ ಮೇನ್ ನೋಡುವಂಥದ್ದು ನಿಮ್ಮ ಮಗುವಿಗೆ ಹದಿನೈದು ತಿಂಗಳು ಆಗೋವರೆಗೂ ಈ ಒಂದು ಫೀಡಿಂಗ್ ಬ್ರೇಕನ್ನು ನೀವು ತಗೊಳ್ಬಹುದು. ಇದಲ್ಲದೆ ಮತ್ತೆ ಬೇರೆ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು G P S T R ಬಗ್ಗೆ, ಸುಪ್ರೀಂ ಕೋರ್ಟ್ ಏನೋ ಒಂದು ಆದೇಶ ಮಾಡಿತ್ತಲ್ಲ ಅದ್ರ ಬಗ್ಗೆ. ಆಗ ತುಂಬ ಜನ ಹೇಗೆಗೋ ಕಮೆಂಟ್ ಮಾಡಿಬಿಟ್ಟು, ನಾನಿಲ್ಲಿ ವಿಡಿಯೋ ಮಾಡ್ತಾ ಇರುವಂಥದ್ದು ಕೆಲವರಿಗೆ ಯೂಸ್ ಆಗಲಿ ಅಂತ ಅಷ್ಟೇ. ಸೊ ಎಜುಕೇಟೆಡ್ ಆಗಿದ್ದೀರಾ ನೀವೆಲ್ಲ, ಹೆಣ್ಮಕ್ಳು ಈ ರೀತಿ ಏನಾದರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀರಾ ಅಂದರೆ ಅವರಿಗೆ ಮೋಟಿವೇಟ್ ಮಾಡೋದು ಬಿಟ್ಟು ಕೆಲವರು ತುಂಬಾ ಡಿಮೋಟಿವೇಟ್ ಮಾಡಿಬಿಟ್ರಿ. ಹಾಗಾಗಿ ಬೇಜಾರಾಗಿ ನಾನು ಆ ವಿಡಿಯೋನೇ ಡಿಲೀಟ್ ಮಾಡಿಬಿಟ್ಟೆ, ಇನ್ಮೇಲಿಂದ ವಿಡಿಯೋನೇ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಎಷ್ಟೊಂದು ಜನ ನನಗೆ ರಿಕ್ವೆಸ್ಟ್ ಮಾಡಿದ್ರಿ ಈ ರೀತಿ ರಜೆಯ ವಿಡಿಯೋಗಳನ್ನು ಮಾಡಿ ಅಂತ. ಹಾಗಾಗಿ ಈ ಒಂದು ವಿಡಿಯೋನ ಇವತ್ತು ಪೋಸ್ಟ್ ಮಾಡಿದ್ದೀನಿ. ಹೋಪ್ ನಿಮಗೆಲ್ರಿಗೂ ಕೂಡ ಈ ಒಂದು ಮಾಹಿತಿ ತುಂಬಾ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊತೀನಿ. ಇನ್ನೂ ಏನಾದರೂ ಚೇಂಜಸ್ ಇತ್ತು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ತಿದ್ಕೊತೀನಿ. ಯಾಕಂದರೆ ಯಾರೂ ಕೂಡ ಹುಟ್ಟುತ್ತಾನೆ ಪಂಡಿತರಲ್ಲ, ಎಲ್ಲರೂ ಕೂಡ ಕಲಿತೀವಿ. ಹಾಗಾಗಿ ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೂ ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.